ಓಜಸ್ ಗಂಭೀರ, ಓಜಸ್ ಗಂಭೀರ నా కొడకల్లారా.
ಪವನ್ ಕಲ್ಯಾಣ್ ಅಭಿನಯದ, ಸುಜೀತ್ ನಿರ್ದೇಶನದ, ದಾನಯ್ಯ ನಿರ್ಮಾಣದ ಓಜಿ ಚಿತ್ರ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆಯಾಗಲಿದೆ. ತೆಲುಗು ರಂಗ ಚಿತ್ರರಂಗಕ್ಕೆ ಇದೊಂದು ಹಬ್ಬದ ವಾತಾವರಣ. ಪವನ್ ಕಲ್ಯಾಣ್ ಅವರ cinema ಬಿಡುಗಡೆ ಆಯಿತು ಅಂದರೆ ತೆಲುಗು ಚಿತ್ರರಂಗಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ ಇದ್ದಾಗೆ. ಅವರ ಅಭಿಮಾನಿಗಳು ಕೇವಲ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಮಾತ್ರ ಇಲ್ಲ, ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ತುಂಬ ಅಭಿಮಾನಿಗಳಿದ್ದಾರೆ. ವಿದೇಶದಲ್ಲಿ ಕೂಡ ಅಭಿಮಾನಿಗಳ ದೊಡ್ಡ ದಂಡೇ ಇದೆ. ಉಪಮುಖ್ಯಮಂತ್ರಿ ಆದ ಮೇಲೆ ಬಿಡುಗಡೆ ಆಗ್ತಾ ಇರೋ ಎರಡನೇ cinema ಓಜಿ ದೊಡ್ಡ ಮಟ್ಟಿನ ನಿರೀಕ್ಷೆಗಳನ್ನು ಹುಟ್ಟು ಹಾಕಿದೆ. ಸುಜೀತ್ ಅವರು ಸಾಹೋ ಸಿನಿಮಾವನ್ನು ನಿರ್ದೇಶನ ಮಾಡಿದರು ಪ್ರಭಾಸ್ಗೆ. ನಂತರ ಈಗ ಎರಡನೇ cinema ಓಜಿ ನಿರ್ದೇಶನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಸುಜೀತ್ ಅವರು ಪವನ್ ಕಲ್ಯಾಣ್ ಅವರ ದೊಡ್ಡ ಅಭಿಮಾನಿ. ಹಾಗಾಗಿ ನೆಕ್ಸ್ಟ್ ಲೆವೆಲ್ cinema ಮಾಡಬೇಕು ಅಂತ ಆಗಲೇ ಹೇಳ್ಕೊಂಡಿದ್ರು. ಅದನ್ನು ಅವರು ಈಗ ಈಡೇರಿಸಿಕೊಂಡಿದ್ದಾರೆ. ಓಜಿಯಲ್ಲಿ ನಾಯಕಿಯಾಗಿ ಪ್ರಿಯಾಂಕಾ ಮೋಹನ್ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ತಾರಾ ಬಳಗಕ್ಕೆ ಬಂದರೆ ದೊಡ್ಡ ದೊಡ್ಡ ನಟರೇ ಇದರಲ್ಲಿ ಅಭಿನಯಿಸಿದ್ದಾರೆ. ಈ ವಾರ ಬಿಡುಗಡೆಯಾಗಲಿದೆ. ದೊಡ್ಡ ಮಟ್ಟಿನ ನಿರೀಕ್ಷೆಗಳನ್ನು ಸತ್ಯ ಮಾಡಲಿದೆಯಾ, ಸುಳ್ಳು ಮಾಡಲಿದೆಯಾ ಅಂತ cinema ನೋಡಬೇಕು. ಸೆನ್ಸಾರ್ ಮಂಡಳಿಯವರು ಈ cinema ನೋಡಿ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಕಾರಣ ದೊಡ್ಡ ಮಟ್ಟಿನ ರಕ್ತಪಾತದ ಇರೋದರಿಂದ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. cinema ಅಂಡರ್ ವರ್ಲ್ಡ್ ಡಾನ್ಗಳ ಬಗ್ಗೆ ಹೇಳಲಾಗಿದೆ ಅಂತ ಈ ಸಿನಿಮಾದ ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ. ಹಾಗಾಗಿ ಎ ಸರ್ಟಿಫಿಕೇಟ್ ಈ ಸಿನಿಮಾಕ್ಕೆ ನೀಡಲಾಗಿದೆ. ಓಜಿ cinema ಎರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಹದಿನೈದು ಸೆಕೆಂಡು ಇದೆ. ಸೆನ್ಸಾರ್ ಮಂಡಳಿಯವರು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಒಂದೆರಡು ಸೀನ್ಗಳಿಗೆ ಕತ್ತರಿ ಹಾಕಬೇಕು ಅಂತ ಹೇಳಿದ್ದಾರೆ. ಅದನ್ನು ಸುಜಿತ್ ಒಪ್ಪಿದ್ದಾರೆ. ಸುಜಿತ್ ಅವರ ಆ್ಯಕ್ಷನ್ಗೆ ಫುಲ್ ಮಾರ್ಕ್ ಕೊಟ್ಟಿದ್ದಾರೆ. ಕೈ ಕತ್ತರಿಸುವ, ತಲೆ ಕತ್ತರಿಸುವ ಸೀನ್ಗಳನ್ನೆಲ್ಲ ತೆಗೆದುಹಾಕಲು ಹೇಳಿದ್ದಾರೆ. ಹಾಗಾಗಿ ಸಿನಿಮಾದ ಬಗ್ಗೆ, ರಕ್ತಪಾತದ ಬಗ್ಗೆ ಇರೋದರಿಂದ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಆಗಲೇ ಹೇಳಿದಾಗೆ ದೊಡ್ಡ ದೊಡ್ಡ ನಟರು ಅಭಿನಯಿಸಿದ್ದಾರೆ. Emraan Hashmi ತೆಲುಗು ಚಿತ್ರರಂಗಕ್ಕೆ ಪ್ರಾ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂಡರ್ ವರ್ಲ್ಡ್ ಡಾನ್ ಆಗಿ ಕಾಣಿಸಿಕೊಂಡಾಗೆ ಇದೆ ಈ ಟ್ರೈಲರ್ ನೋಡ್ತಾ ಇದ್ರೆ ಇದ್ದ ಇದ್ರೆ. ಅದರ ಜೊತೆ ಅರ್ಜುನ್ ದಾಸ್, ಪ್ರಕಾಶ್ ರಾಜ್ ಅಂತ ದೊಡ್ಡ ದೊಡ್ಡ ಖ್ಯಾತ ನಾಮರೇ ಇದರಲ್ಲಿ ನಟಿಸಿದ್ದಾರೆ. ಹಾಗೆ ಮತ್ತೊಂದು ವಿಶೇಷ ಅಂದರೆ ಬಜರಂಗಿ ಲೋಕಿ ಕೂಡ, ನಮ್ಮ ಕನ್ನಡದವರಾದ ಬಜರಂಗಿ ಲೋಕಿ ಕೂಡ ಇದರಲ್ಲಿ ನಟಿಸಿದ್ದಾರೆ. cinema ಟ್ರೈಲರ್ ನೀವು ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.